ಅಮ್ಮ, ಅಪ್ಪ ಎಲ್ಲಿ ಹೋಯ್ತು?
ಹ್ಮ್, ಅಪ್ಪ ಅದೆಲ್ಲ ಅಲ್ಲಿ ಡಾಕ್ಟ್ರ್ ಕೂಡ ಮಾತಾಡಕ್ಕೆ ಹೋಗೋದೆ ಕಣಪ್ಪ. ಹ್ಞೂ, ಮನೆಗೆ ಹೊಟ್ಟೆ ನೋವು ಕಮ್ಮಿ ಆಯ್ತಾ?
ಇಲ್ಲಮ್ಮ, ಕಮ್ಮಿ ಆಗಿಲ್ಲ, ಜಾಸ್ತಿ ಆಗದೆ.
ಜಾಸ್ತಿ ನೋದದ ಮಗನೇ?
ಹ್ಮ್, ಜಾಸ್ತಿ ಆಗದೆ, ಕಮ್ಮಿ ಆಗಿಲ್ಲ.
ಸರಿ ಆಯಿತು, ಮನಿಕೋ ಮನಿಕೋ ಮಗನೇ. ಅಯ್ಯೋ, ಅದು ಯಾಕೆ ಕಣ್ ಬೀಳ್ತದೆ ನನ್ನ ಮುಗಿ ಮೇಕೆ? ನನ್ನ ಮುಗಿ ಹುಷಾರು ತಪ್ಪುಟ್ನಲ್ಲ.
ಲೇ, ಇಡ್ಲಿ ತಿನ್ನಿಸ್ತಾ ತಿನ್ನ?
ಇಲ್ಲ, ಏನು ತಿಂದಿಲ್ಲ.
ಇಡ್ಲಿ ತಿನ್ನಿಸ್ನಿಲ್ವಾ?
ಅಯ್ಯೋ, ಆಗ್ತೇವೆ, ಹೊಟ್ಟೆ ನೋವು ಅನ್ಕೊಂಡು ವಾಂತಿನೇ ಮಾಡ್ಬಿಟ್ಟೆ.
ಶಿವ ಭಗವಂತ.
ನೀನು ಸ್ಕ್ಯಾನಿಂಗ್ ರಿಪೋರ್ಟ್ ಗೊತ್ತಾ?
ಓ, ಇಲ್ಲ ಕಲೆ, ಇನ್ನೂ ರಿಪೋರ್ಟ್ ಬಂದಿಲ್ಲ. ಡಾಕ್ಟ್ರು ಬಂದರು ಒಪ್ಪಿಡಿಲ್ಲ ಅವರೇ. ರಿಪೋರ್ಟ್ ಬಂದುಬಿಟ್ರೆ ತಗೊಂಡೋಗಿ ತೋರ್ಸನು, ಇನ್ನೂ ಇಲ್ಲ, ಇನ್ನೊಂದು ಐದು ನಿಮಿಷ ಕೂತ್ಕೊಳ್ಳಿ ಅಂದರು. ಅದಕ್ಕೆ ಇವನು ಇಡ್ಲಿ ತಂದು ಕೊಟ್ಟನಲ್ಲ, ತಿಂತ ಅನ್ಕೊಂಡು ನೋಡ್ಕೊಂಡು ಹೋಗಮ್ಮ ಅನ್ಕೊ ಬಂದೆ.
ಅಯ್ಯೋ, ತಿನ್ನಿಲ್ಲ ಕಣ್ರಿ, ಹಿಂಸೆ ಮಾಡಿದೆ ಒಂದು ಎರಡು ತುತ್ತು ಹಾಕ್ತೆ, ವಾಂತಿ ಮಾಡ್ಕೊಬಿಟ್ಟೆ.
ಏನಾಗಿದೆ ಅಂತ ನಂಗೆ ಅರ್ಥ ಆಯ್ತಿಲ್ಲಕಂತ ಹೋಗು.
ಅಲ್ಲಿ ಕ್ಲಿನಿಕಲ್ಲಿ ಒಂದು ಸಿರಪ್ ಗಿರಪ್ ಕೊಟ್ಟಿರು ಸರಿಯಾಗೋದು ಹೆಂಗೋ, ಅವ ಅಮ್ಮ ಕೊಡ್ನೇ ಇಲ್ವಲ್ಲ.
ಓ, ಅವ್ರು ಗಾಬರಿ ಅಲ್ವಾ, ಏನೋ ಇವ್ ಏನೇನೋ ಹೇಳ್ತಾ ಕುಂತಾರಲ್ಲ, ನನಗಂತೂ ಕೈ ಕಾಲು ನಡ್ಗತ್ಕೊಂಡಂಗಾಯ್ತಕ್ಕಂತ ಹೋಗು. ನೋಡತ್ತಲ್ಲ, ರಿಪೋರ್ಟ್ ಬರಲಿ, ಏನಂದವ್ರು ಗೊತ್ತಾಯ್ತದೆ.
ಹ್ಞೂ ಸರಿ ಆಯಿತು, ಸುಮ್ಕಿರಿ. ಅವ ಅಮ್ಮನಾರ ಸಾವಿತ್ರಮ್ಮನ್ಗಾರ ಫೋನ್ ಮಾಡ್ಬೇಕಾಗಿತ್ತು ಕಣ್ರಿ, ಹಿಂಗೆ ಬಮ್ಮ ಅಂತ ಜೊತೆಲಿ ನಾನೇನಾರು ಅತ್ತಾಗಿತ್ತಾಗ ಹೋದ್ರೆ ಮುಗಿಂತವ್ರು ಯಾರು?
ಹ್ಞೂ ಹ್ಞೂ ಮಾಡಿದೆ ಮಾಡಿದೆ ಆಗ್ಲೇಕಂದ್ಬಿಡು. ಇನ್ನು ಯಾರಿದ್ದರು ಅವಮ್ಮ ಒಂದೇ ನಮಗೆ ಗತಿ. ಅದಕ್ಕೆ ಅವಮ್ಮ ಬಂದರೂ ಹೋಟ್ಲು ಪಟ್ಲಿಗೆ ಊಟಕ್ಕೆ ಕಾಸು ಗೀಸ ಕೊಡಬೇಕು. ಏನು ಮಾಡೋದು ಈಗ, ತಲೆ ನನಗೆ ಓಡ್ತೇನೆ ಇಲ್ಲ ಕಲೆ, ಹೆಂಗೆ ಮಾಡೋದು ಅಂದ್ಬಿಟ್ಟು. ದುಡ್ಡಿಲ್ದೇ ಏನು ನಡೆಯಕ್ಕಿಲ್ಲ ಕಲೆ. ಈಗ ಏನೇ ಆದ್ರೂ ಹೊಟ್ಟೆ ಒಳಗೆ ಇನ್ಫೆಕ್ಷನ್ ಆಗದೆ ಅಂತಾರೆ ಡಾಕ್ಟ್ರು. ಏನು ಅಡ್ಮಿಟ್ ಮಾಡ್ಕೊಂಡ್ರು ಐದಾರು ದಿವಸ ಇಲ್ದಂಗೆ ಅಡ್ಮಿಟ್ ಮಾಡ್ಕೊಂಡ್ರೆ ಅಲ್ಲಿ ಗಂಟನಾದ್ರು ದುಡ್ಡು ಬೇಡವಾ? ಇನ್ನು ರಿಪೋರ್ಟ್ ಬಂದಮೇಲೆ ಅದರಲ್ಲಿ ಏನೇನು ಹೇಳೋರು ಸುಮ್ಕಿರತ್ತೆ. ತಲೆ ಕೆಟ್ಟಿ ಕೆರೆಡ್ದಂಗೆ ಆಗ್ಬಿಟ್ಟದೆ ನನಗಂತೂ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ತಗೆ.
ಏನು ಮಾಡೋದು ಹೋಗಿ ಅತ್ತಾಗೆ, ಯಾರು ತವ್ರಿ ಕೇಳಿವ್ರಿ ದುಡ್ಡ?
ಎಲ್ಲ ಎಲ್ಲ ಒಂದು ರೂಪಾಯಿ ಯಾರು ಕೊಟ್ಟಾರ ಮರಗಿತಿ ಇವತ್ತಿನ ಕಾಲದಲ್ಲಿ, ಯಾರು ಕೊಡೋಕ್ಕಿಲ್ಲ ದುಡ್ಡು ಸುಲಭವಾಗಿ. ಏನು ಮಾಡೋದು ಅಂತ ನನಗೆ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದೆ ಅದಕ್ಕೆ ತಗೋತಾಗೆ. ಥೂ, ಏನು ಹಣೆ ಬರತ್ತಂದಿದ್ದಾವೋ ಏನೋ, ನಾವು ನೆಮ್ಮದಿ ಅನ್ನೋದೇ ಇಲ್ಲ ಕಲಿತಾಗೆ. ಹ್ಞೂ ಯಾವ ಉನ್ಗೆ ಉನ್ಗೆ ಇದು ರವೇಣ ರವೇಣ ಅಂಗಡಿ ರವೇಣಂಗೆ ಹೇಳಿದೆ, ಹಣ ಒಂದು ಹತ್ತು ಸಾವಿರ ಕೊಡೋಣ, ಅದೇನು ಬಡ್ಡಿ ಸೇರ್ಸೋಕೆ ಕೊಡ್ತೀನಿ ಅಂತ. ಹಿಂಗೆ ಹುಷಾರಿಲ್ಲ ಮಗಿಗೆ ಅಂತ ಒತ್ತಾರೆ ಹೋಗಿದ್ನಲ್ಲ ಕಾಸು ಕೇಳಕ್ಕೆ ಅಂದ್ಬಿಟ್ಟು. ಅದಕ್ಕೆ ಮೊದಲೆಲ್ಲತ್ತು ಕೊಡ್ತೀನಿ ಅಂದಿದ್ದ. ಈಗ ಗು ಒಂದು ಫೋನ್ಗೆ ಹಾಕೊಟ್ಟಾನೆ ಒಂದು ಐದು ಸಾವಿರ ರೂಪಾಯಿ. ಈಗ ಅದರಲ್ಲೇ ನಾವು ನೋಡ್ಕೊತಾ ಇರಬೇಕು. ಇನ್ನು ಸದ್ಯಕ್ಕೆ ಏನೂ ಇಲ್ಲ ಅಂತ ರಿಪೋರ್ಟಲ್ಲಿ ಬಂದುಬಿಟ್ರೆ ಸಾಕೋತ್ತಾಗೆ. ಒಂದು ದಿವಸ ಎರಡು ದಿವಸ ಇಟ್ಕೊಂಡು ಮೆಡಿಸಿನ್ ಬರ್ಸ್ಕೊಂಡು ಡಿಸ್ಚಾರ್ಜ್ ಮಾಡ್ಸ್ಕೊಂಡು ಕರ್ಕೊಂಡು ಹೋಗ್ಬೋದು. ರಿಪೋರ್ಟಲ್ಲಿ ಏನು ಬಂದದು ಅಂತ ಅದು ಬೇರೆ ನನಗೆ ಹೊಸಿ ಗಾಬರಿ ಆಯ್ತಿಲ್ಲ.
ಹ್ಞೂ ಕಾಣಕ ಹೋಗಪ್ಪ, ಏನು ಮಾಡೋದು? ಹತ್ತು ಸಾವಿರ ರೂಪಾಯಿ ಹತ್ಲು ಮೂಲೆ ರೀ. ಇಲ್ಲಿ ಬೇರೆ ಪೆಸಲ್ ವಾರ್ಡ್ನಂಗೆ ಹಾಕವ್ರಲ್ಲ ಇಲ್ಲಿಗೆ, ಜನರಲ್ ವಾರ್ಡ್ಗೆ ಹಾಕ್ಸ್ಕೋಬೇಕು ತಾನೆ ನೀವು?
ಇಲ್ಲ, ಇವನಿಗೆ ಇನ್ಫೆಕ್ಷನ್ ಆಗೋದಲ್ಲ, ಹೊಟ್ಟೆಲಿ ಇನ್ಫೆಕ್ಷನ್ ಇನ್ನೂ ಜಾಸ್ತಿ ಆಯ್ತದೆ, ಅದಕ್ಕೆ ಇಲ್ಲಿ ಪೆಸಲ್ ವರ್ಣೆ ತಗೊಳ್ಳಿ ಅಂತ ಅಂದ್ಬಿಟ್ಟು ಹಂಗಂದ್ರು. ದಿವ್ಸಕ್ಕೆ ಎರಡು ಸಾವಿರ ರೂಪಾಯಿ ಏನು ಮಾಡೋದು, ಎಲ್ಲಿ ತರೋದವ ದುಡ್ಡ? ಥೂ, ಹೋಗೋವತ್ತಾಗೆ ತಲೆ ಕೆಟ್ಟೋದಂಗೆ ಆಯ್ತದೆ ಕಣ.
ಬೆಡ್ ಚಾರ್ಜ್ ಎರಡು ಸಾವಿರ ರೂಪಾಯ, ಹಂಗಾದ್ರೆ ಹೆಂಗ್ರಿ ಮಾಡೋದು?
ಹೆಂಗೆ ಮಾಡೋದು ಏನೋ ನನಗೆ ಒಂದು ತಲೆ ಓಡ್ತಿಲ್ಲ ಕಂತ ಹೋಗು. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಅಯ್ಯೋ, ಈಗ ರಿಪೋರ್ಟ್ ಬಂದಮೇಲೆ ಬೇರೆ ಅದು ಬೇರೆ ಏನು ಹೇಳೋರು ಏನು ಅಂತ ನನಗೆ ಗಾಬರಿ ಆಗಿ ಕುಂತದೆ ತಗೆ.
ಸರಿ ಬಿಡಿ ಅತ್ತಾಗೆ, ಭಗವಂತ ಹೆಂಗೆ ದಾರಿ ತೋರ್ತಾನ ಹಂಗೆ ಹೋಗಕೈತಿ. ಇನ್ನೇನು ಮಾಡಂಗಿದ್ದದ ನಾವು? ಇನ್ನೇನು ಮಾಡಂಗಿದ್ದದು ಹೇಳಿ? ಇನ್ನೇನು ಮಾಡಂಗಿಲ್ಲ ಅತ್ತಾಗೆ.
ಇನ್ನೇನು ಮಾಡೋಂಗಿಲ್ಲ ಕತೆ, ತಾಡು ನೋಡ್ತೀನಿ ರಿಪೋರ್ಟ್ ಬತ್ತಾ ಅಂದ್ಬಿಟ್ಟು.
ಉಗ್ಗರು ಹೋಗ್ರಿ, ಅದೇನು ನೋಡಗಿ.
ಸರ್ ನಮಸ್ಕಾರ. ಹಾಂ ಹೇಳಿ ಸರ್, ನಾನು ಬಿಮಲ್ ಪೇಷಂಟ್ ಕಡೆಯವರು ಮೊದಲೇ ರಿಪೋರ್ಟ್ ಒಳಗಡೆ ಕೊಟ್ಟಿದ್ವಲ್ಲ. ಹೌದಾ? ಹಾಂ ಸರಿ, ಕೂತ್ಕೊಳ್ಳಿ. ನೀವೇನಾಗಬೇಕು ಅವ್ರಿಗೆ? ನನ್ನ ಅಪ್ಪ ಸರ್. ಹ್ಞೂ ನೋಡಿ, ಯಾವ ಥರ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವರು ತುಂಬ ದಿನದಿಂದ ಅವನಿಗೆ ಹೊಟ್ಟೆ ನೋವಿದೆ, ನಿಮಗೆ ಗೊತ್ತಾಗಿಲ್ಲ ಅನಿಸುತ್ತೆ. ಚಿಕ್ಕ ಮಗುವಾಗಿರೋದ್ರಿಂದ ಎಲ್ಲೋ ಹೇಳಿಲ್ವೇನೋ, ಅದು ತುಂಬ ಹೊಟ್ಟೆ ಒಳಗಡೆ ಇನ್ಫೆಕ್ಷನ್ ಆಗಿದೆ, ಸರಿನಾ? ತುಂಬ ಇವಾಗ ಮಗುನ ಪರಿಸ್ಥಿತಿ ಹೇಳಬೇಕು ಅಂದರೆ ತುಂಬ ಸೀರಿಯಸ್ ಆಗಿದೆ ಸರ್. ನಿಮ್ಮದು ಅಮ್ಮ ಸರ್ ಹಂಗೆ ಅನ್ಬೇಡಿ ಸರ್, ನನ್ನ ಮಗ ನನ್ನ ಪ್ರಾಣ ಸರ್. ಓಕೆ, ಸಮಾಧಾನ ಮಾಡ್ಕೊಳ್ಳಿಪ್ಪ, ಸಮಾಧಾನ ಮಾಡ್ಕೊಳ್ಳಿ. ನಾನು ಹೇಳೋ ಸ್ವಲ್ಪ ಅರ್ಥ ಆಗ್ತಾಯಿದೆ ನಿಮಗೆ. ಮಗುಗೆ ತುಂಬ ಇನ್ಫೆಕ್ಷನ್ ಆಗಿದೆ, ಇವಾಗ ಇಮಿಡಿಯೇಟಾಗಿ ಆಪರೇಷನ್ ಮಾಡಲೇಬೇಕು ಸರ್. ಎಷ್ಟು ಖರ್ಚಾಗ್ಬೋದು? ನೋಡಿ, ಇವಾಗ ನೀವು ಇಮಿಡಿಯೇಟಾಗಿ ಆಪರೇಷನ್ ಮಾಡಿಸ್ಬೇಕು. ಎಷ್ಟು ಅಮೌಂಟು ಅಂದರೆ ಐದರಿಂದ ಹತ್ತು ಲಕ್ಷ ಆಗುತ್ತೆ, ಸರಿನಾ? ತುಂಬ ಇಲ್ಲಿ ನಮ್ಮಲ್ಲಿರುವಂಥ ಮೆಡಿಸಿನ್ಸ್ ಆಗೋದೇ ಇಲ್ಲ ಮಗುಗೆ, ಏಕೆಂದರೆ ತುಂಬ ಇನ್ಫೆಕ್ಷನ್ ಜಾಸ್ತಿ ಆಗಿರೋದ್ರಿಂದ ಹೊರಗಡೆಯಿಂದ ನಾವು ತರಿಸ್ಬೇಕು. ಆದ್ದರಿಂದ ಅದಕ್ಕೆ ಸ್ವಲ್ಪ ಅಮೌಂಟ್ ಜಾಸ್ತಿ ಖರ್ಚಾಗ್ತಾಯಿದೆ. ಅರ್ಥ ಆಯ್ತಾ ನಿಮಗೆ? ಹಾಂ ಹಾಂ ಹೇಳಿ ಸರ್, ಗೊತ್ತಾಯ್ತದೆ. ಅದಕ್ಕೇ ಇವಾಗ ಇಮಿಡಿಯೇಟಾಗಿ ನೀವು ಇವಾಗ ಆಪ್ರೇಷನ್ಗೆ ಓಕೆ ಅಂತ ಹೇಳಿದರೆ ನಾವು ರೆಡಿ ಮಾಡ್ಕೊಳ್ತೀವಿ. ಇಮಿಡಿಯೇಟಾಗಿ ಮಾಡಲೇಬೇಕು, ಇಲ್ಲ ಅಂದರೆ ಮಗು ಪ್ರಾಣಕ್ಕೆ ತುಂಬ ಅಪಾಯ ಇದೆ, ತುಂಬ ಕಷ್ಟ ಇದೆಯಪ್ಪ. ಇವಾಗ ಇಮಿಡಿಯೇಟಾಗಿ ಮಾಡಿದ್ರೂ ನಾವು ಪೂರ್ತಿಯಾಗಿ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಯಾಕೆ ಅಂದರೆ ಮಗು ತುಂಬ ಡಿಫಿಕಲ್ಟ್ ಪರಿಸ್ಥಿತಿಯಲ್ಲಿದೆ. ನಿಮಗೆ ಅರ್ಥ ಆಗ್ತಾ ಇದೆಯಾ? ಹಾಂ ಹಾಂ ಅರ್ಥ ಆಗ್ತಾಯಿದೆ ಸರ್, ಅರ್ಥ ಆಗ್ತಾ ಇದೆ. ಅದರಿಂದ ಇವಾಗ ಇಮಿಡಿಯೇಟಾಗಿ ನಾವು ಆ ಮಗುಗೆ ಆಪರೇಷನ್ ಮಾಡಲೇಬೇಕು. ನೀವು ಓಕೆ ಅಂದರೆ ನಾವು ಎಲ್ಲ ರೆಡಿ ಮಾಡ್ಕೊಳ್ತೀವಿ ಸರ್. ನಾವು ತುಂಬ ಬಡವರು ಸರ್, ನಿಜವಾಗ್ಲೂ ತುಂಬ ನಾವು ಎಲ್ಲ ಕೈಯಲ್ಲಿ ಇದ್ದಿದ್ದೆಲ್ಲ ಕಳ್ಕೊಂಡು ಇವತ್ತು ಬರೀ ಕೈಲಿ ಕೂತಿದ್ದೀವಿ ಸರ್. ನಮಗೆ ಯಾರು ಸಪೋರ್ಟ್ ಮಾಡೋರಿಲ್ಲ ಸರ್. ನೋಡಿ ಸರ್, ನೀವು ಏನು ಏನಾರು ಒಂಚೂರ ನೋಡಿ, ಆ ಥರ ಎಲ್ಲ ಆಗಲ್ಲ, ಸರಿನಾ? ನೀವು ಹಾಗಾದರೆ ಒಂದು ಕೆಲಸ ಮಾಡಿ, ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ಕೊಡ್ತೀನಿ, ಅಲ್ಲಿ ಕರ್ಕೊಂಡು ಹೊಂಟೋಗಿ ಸರ್. ಪ್ಲೀಸ್ ಸರ್, ದಯವಿಟ್ಟು ಹಾಗೆ ಹೇಳ್ಬೇಡಿ ಸರ್. ನೋಡಿ ಸರ್, ನಮಗೆ ಈ ಹಾಸ್ಪಿಟ್ಲ್ ಮೇಲೆ ನಮಗೆ ಸರ್, ಅದಕ್ಕೆ ನಾವು ಇಲ್ಲಿ ಬಂದೀವಿ. ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅದು ಮೆಡಿಸಿನ್ಸ್ ಎಲ್ಲ ಬೇರೆ ಕಡೆಯಿಂದ ತರಿಸ್ಬೇಕು, ಅದರಿಂದ ಅದಕ್ಕೆ ಜಾಸ್ತಿ ದುಡ್ಡು ಖರ್ಚಾಗ್ತಾ ಇದೆ. ಅರ್ಥ ಆಗ್ತಾ ಇದೆ ನಿಮಗೆ ಹೇಳ್ತಾ ಇರೋದು? ಹಾಂ ಸರ್, ಅರ್ಥ ಆಗ್ತಾ ಇದೆ. ಅದರಿಂದನೇ ನಾನು ಹೇಳ್ತಾ ಇರೋದು, ಸ್ವಲ್ಪ ನೀವು ಗಮನ ಇಟ್ಟು ಕೇಳಿ. ನೀವು ಇವಾಗ ಇಮಿಡಿಯೇಟಾಗಿ ನಾವು ಆಪರೇಷನ್ ಮಾಡಲೇಬೇಕು, ಇಲ್ಲಾಂದರೆ ಮಗುನ ಪ್ರಾಣಕ್ಕೆ ಅಪಾಯ ಇದೆ. ನೋಡಿ, ಇವಾಗ ಹನ್ನೆರಡು ಗಂಟೆ ಆಗಿದೆ, ಒಂದು ಗಂಟೆಗೆ ನಾನು ಬರ್ತೀನಿ. ಅಷ್ಟರೊತ್ತಿಗೆ ನೀವು ಏನಾದ್ರು ಡಿಶರ್ ತಗೊಂಡು ನೀವು ಹೇಳಿದ್ರೆ ನಾವು ಆಪ್ರೇಷನ್ ಮಾಡ್ತೀವಿ, ಇಲ್ಲ ಅಂದರೆ ನಾವು ಮಾಡೋಕ್ಕಾಗಲ್ಲ. ಓಕೆನಾ? ಸರಿ ಸರ್, ಆಯಿತು. ಯಾಕೂ ನಾನು ಹೇಳ್ತೀನಿ ಸರ್. ಸರ್, ಆಪ್ರೇಷನ್ ಮಾಡ್ಕೊಂಡು ಮಾಡಿದ್ರೆ ನನ್ನ ಮಗ ಉಳ್ಕೊಂಡಾಗ ಸರ್, ನಾವು ಅದನ್ನು ಗ್ಯಾರಂಟಿ ಕೊಡೋಕ್ಕಾಗಲ್ಲಪ್ಪ. ಉಳ್ಕೊಂಡ್ರು ಉಳ್ಕೊಬೋದು, ಇಲ್ಲಾಂದ್ರೂ ಇಲ್ಲ, ಏನೂ ಹೇಳೋಕ್ಕಾಗಲ್ಲ ನಾವು. ಸರ್, ಒಂದು ಎರಡು ಮೂರು ದಿನ ಟೈಮ್ ಕೊಡಿ ಸರ್, ಹೆಂಗಾದ್ರೂ ಮಾಡಿ ನಾನು ದುಡ್ಡು ಒಂದು ಬಂದು ಕೊಡ್ತೀನಿ. ಓಕೆ ಓಕೆ, ನೋಡಿ, ಜಾಸ್ತಿ ಡಿಲೇ ಮಾಡೋಕ್ಕೆ ಹೋಗಬೇಡಿ. ಇನ್ನು ಇವು ನಾಳೆ ಏನಾದರೂ ನೀವು ಆಪ್ರೇಷನ್ಗೆ ಎಲ್ಲ ರೆಡಿ ಮಾಡ್ಕೋಬೇಕು, ಓಕೆನಪ್ಪ? ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು. ಹ್ಞೂ ಸರಿ ಸರ್, ಆಯಿತು.
ರೀ ರಿಪೋರ್ಟ್ ಬತ್ತಾ ಏನಂದ್ರು?
ಅಯ್ಯೋ, ಹೊಟ್ಟೆ ಒಳಗದೇನೋ ಒಂಥರ ಇದಾದಂಗೆ ಆಗ್ಬಿಟ್ಟಿದೆ ಅಂತ ಕಣ್ರಿ, ಕಲೆ ಇನ್ಫೆಕ್ಷನ್ ಹಂಗೆ. ಆದ್ದರಿಂದ ಈಗ ಅರ್ಜೆಂಟಾಗಿ ಆಪ್ರೇಷನ್ ಮಾಡಲೇಬೇಕಂತೆ, ಮಾಡಲಿಲ್ಲ ಅಂದರೆ ಜೀವಕ್ಕೆ ಅಪಾಯ ಅಂತ ಕುಂತವ್ರೆ.
ಅಪ್ಪ, ಅಮ್ಮ, ನಾನು ತತ್ತಿ ಹೋದನ? ತತ್ತೋದನ ನಾನು ಹಂಗೆ ಮಾಮಿ ತಗೊಂಡೋದನ?
ನಡಿ ಜೊತೆಗೆ ನೀವೇನು ಮಗಿನ ಮುಂದಕ್ಕೆ ಬಂದು ಮಾತಾಡಿದ್ರಿ ನೀವು, ಮಗ ಒಂದಿವ್ಸ ಗಾಬರಿ ಆಗ್ಬೇಕು ಹಂಗೆ.
ಹ್ಞೂ ಸರಿ, ಬಾ ಬೈ ಕಡಿಕೆ.
ಅಮ್ಮ, ನನ್ ಬಿಟ್ಬಿಟ್ಟು ಹೋಗ್ಬೇಡ, ನನ್ ಬಿಟ್ಬಿಟ್ಟು ಹೋಗ್ಬೇಡ ನೀನು.
ಈಗ ಮುಂದಕ್ಕೆ ಏನು ಮಾಡ್ಬೇಕಂತ್ರಿ, ಹೆಂಗೆ ಮಾಡೋದು?
ಒಂದು ಆಪ್ರೇಷನ್ ಮಾಡ್ಬೇಕಂತೆ, ಅದು ಮಾಡಿದ್ರೆ ನೋಡಬೇಕು ಅಂತ ಹೇಳ್ತಾವ್ರೆ. ಬಟ್ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾವ್ರೆ. ಕಲೆ ಹೆಂಗ್ಲೇ ಮಾಡೋದು, ಹೆಂಗೆ ಮಾಡೋದು ಈಗ?
ಈಗ ಎಲ್ಲಿ ತರೋದು ದುಡ್ಡ? ನನಗಂತೂ ತಲೆ ಕೆಟ್ಟ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ ಕಲೆ. ಏನು ಮಾಡಬೇಕು ಅಂತ ತಲೆನೇ ಓಡ್ತಾರೆ, ಬ್ಲ್ಯಾಂಕ್ ಆದಂಗೆ ಆಗ್ಬಿಟ್ಟದೆ ನನ್ನ ತಲೆ. ಥೂ ಹೋಗತ್ತಾಗೆ ಏನು ನಮ್ಗೆ ಆಚಾರ ಸರಿಲ್ಲ ಕಣ. ಏನು ನಾವು ಯಾರಿಗನ್ನೇ ಮೋಸ ಮಾಡೀವಿ ಅಂದ್ಬಿಟ್ಟು ನಮ್ಗೆ ದೇವ್ರು ಈ ಶಿಕ್ಷೆ ಕೊಡ್ತಿದ್ದಾನಲ್ಲ ನಮಗೆ.
ಅಯ್ಯೋ, ನಾವು ಯಾರ್ಗನ್ನೇ ಮೋಸ ಮಾಡಿದ್ದವು, ಯಾರನ್ನೇ ಇತ್ತಾಗ ಬನ್ನಿ ಅಂತೀವಿ ಹೊರ್ತು ಅತ್ತಾಗ ಹೋಗಿ ಅನ್ನಕ್ಕಿಲ್ಲ. ಅನ್ಯಾಯ ಗನ್ನೆರಡು ಕಚ್ಚಪಡೆ ನಂಗೆ ಏನೇನೋ ಕೆಲಸ ಮಾಡಿದ್ರೆ ಚೆನ್ನಾಗಿರ್ತಾರೆ ಸುಮ್ಕಿರ್ರಿ. ನೋಡಿ ಹೇಳಿ ನಮ್ಮ ಪರಿಸ್ಥಿತಿ ಹೆಂಗಾಯ್ತು ಅಂದ್ಬಿಟ್ಟು.
ಈಗ ಎಲ್ಲ ಸರಿ, ಏನು ಮಾಡೋದು ಏನು ಮಾಡೋದು ತಲೆನೇ ಓಡ್ತಾ ಹೋಗು. ಹತ್ತು ಲಕ್ಷ ದುಡ್ಡು ಬೇಕಂತ ಕಲೆ, ಹಾಸ್ಪಿಟ್ಲಿನ ಡಿಸ್ಚಾರ್ಜ್ ಹೋಗೋದಕ್ಕೆ ಹತ್ತು ಲಕ್ಷ ದುಡ್ಡು ಆಯ್ತದೆ ಅಂತ ಕುಂತವ್ರೆ.
ಅಲ್ಲಕಂಡ್ರಿ ಹತ್ತು ಲಕ್ಷ ದುಡ್ಡು ಎಲ್ಲಿಂದ ತರೋದು?
ಅದೇ ನನ್ನ ತಲೆ ಓಡ್ತಾ ಇಲ್ಲಕಂತ ಹೋಗವೆ, ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಲೇ ಒಂದು ಕೆಲಸ ಮಾಡು, ಹೋಗು ನಿಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ಬಿಟ್ಟು ಹಿಂಗೆ ಈಗ ಆಗದೈತಿ ಎಷ್ಟು ದುಡ್ಡು ಕೊಡ್ತಾರೆ ಅಷ್ಟು ಕಿತ್ಕೊಂಬರೋದು ಕಲಿ.
ಅಲ್ಲಕಂಡ್ರಿ ನಮ್ಮ ದೊಡ್ಡವಂತ ಎಲ್ಲಿ ಬಂದದ್ರಿ ದುಡ್ಡು? ಎಲ್ಲಿರೋದು? ನಮ್ಮ ದೊಡ್ಡಪ್ಪ ಒಂದು ರೂಪಾಯಿನೂ ಕಾಸು ಕೊಡಕ್ಕಿಲ್ಲ ನಮ್ಮ ದೊಡ್ಡವನ ಕೈಗೆ, ಎಲ್ಲಿ ಬಂದದು ಹೇಳಿ?
ಹೋಗಿ ಕೇಳೋಕ್ಕೇನು ಹೋಗಿ ಕೇಳೋಕ್ಕೇನು, ಹಿಂಗೆ ಮಗಂಗೆ ಹುಷಾರಿಲ್ಲ ಅಂದರೆ ಅವ್ರು ಯಾರು ತವರ ಇಸ್ಕೊಡಕ್ಕಿಲ್ವಾ? ನೀನು ಮೊದಲು ಹೋಗ್ಬಿಟ್ಟು ಬಾ ನಿಮ್ಮ ದೊಡ್ಡಮ್ಮಂತಕ್ಕೆ, ಹೋಗ್ಬಿಟ್ಟು ಇಸ್ಕೊಬರೋಕೆ ಹೋಗಿ.
ಅಯ್ಯೋ ಏನು ಕಾಣಿದೆ, ನನ್ನ ಮಗನ ಬಿಟ್ಟು ಹೆಂಗೆ ಹೋಗೋಣ ನಾನು?
ನಾನು ಇಲ್ವಾ, ಹೋಗು. ಈಗ ಬಸ್ ಬರ್ತದೆ ಒಂದು ಹನ್ನೆರಡುವರೆದು, ಆ ಬಸ್ ಕೊಂಟೋಗು ನೀನು. ಹೋಗ್ಬಿಟ್ಟು ಮೂರು ಗಂಟೆ ಬಸ್ಗೆ ವಾಪಸ್ ಬಂದ್ಬಿಡು ಇಲ್ಲಿಗೆ. ಹೋಗು ಮೊದಲು, ಹೋಗ್ಬಿಟ್ಟು ಹೇಳೋಗು ಹಿಂಗೆ ಹಿಂಗೆ ಆಗದೆ ಒಂಚೂರು ದುಡ್ಡು ಕಾಸನ್ನೇ ವ್ಯವಸ್ಥೆ ಮಾಡಿಕೊಡಿ ಅಂದ್ಬಿಟ್ಟು ಕೇಳು.
ಸರಿ ಕಣ್ರಿ ಆಯಿತು, ನೋಡ್ತೀನಿ ದೊಡ್ಡಪ್ಪ ಏನಂದದ ಏನೋ ಕೇಳ್ತೀನಿ. ಆಯಿತು ಕೇಳ್ಕೊ ಬರ್ತೀನಿ. ನೀವು ಯಾರು ಗೊತ್ತಿರೋದಿದ್ರು ಮಾಡಿ.
ನನಗೆ ಯಾರಿದ್ದಾರವ ಯಾರಿದ್ದಾರೆ ನನಗೆ ಓತಲ್ಲೇ ಅಂಗಡಿ ರೇವಣಂತವು ಇಸ್ಕೊಬಂದಿರ್ನಿ ಅಂತ ಹೇಳಿ ನೀವು ಐದು ಸಾವಿರ ಇನ್ನೊಂದು ಐದು ಸಾವಿರ ಬೇಕಾದ್ರೆ ನಾನು ಅಡ್ಜಸ್ಟ್ ಮಾಡ್ತೀನಿ. ಹತ್ತು ಲಕ್ಷ ದುಡ್ಡು ಎಲ್ಲಿಗೆ ತರೋದು?
ಓ ಕಾಣಕ್ಕಂತ ಹೋಗಿ ಏನೋ ಭಗವಂತ ನಮ್ಮ ಮೇಲೆ ಕರುಣೆನೇ ಇಲ್ಲ ಕತ್ಬಿಟ್ರಿ, ಕರುಣೆ ಏನಾದ್ರು ಇಲ್ಲ ಕತ್ಬಿಡಿ. ಅದೇನು ನಾವು ಯಾರಿಗನ್ನೇ ಮೋಸ ಮಾಡಿದವ ಏನೋ, ಯಾರಿಗ್ರಿ ನಾವು ನಮ್ಮ ಕಂಡಂಗೆ ಅವ್ನು ಕಾಗೆಲ್ಲ ನಾವು ಎಲ್ಲ ಕೈಲಿ ಓಡ್ಸೋರಲ್ಲ ನಾವು. ಅಂಥದ್ರಲ್ಲಿ ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ, ನೆನ್ಸ್ಕೊಂಡ್ರೆ ನಿಜಕ್ಕೂ ಹೊಸಿ ಬೇಜಾರಾಗಿಲ್ಲ ನನಗೆ.
ಸರಿ ಆಯಿತು, ಈಗ ಅವೆಲ್ಲ ಮಾತಾಡ್ಕೊಂಡು ಕುತ್ಕೊಳ್ಳೋ ಟೈಮಲ್ಲ, ಹೋಗು ಬಿರ್ಬಿರ್ನೆ ಹೋಗ್ಬಿಟ್ಟು ಬರೋಗು ನಿಮ್ಮ ದೊಡ್ಡವನ ಮನೆಗೆ. ನೋಡೋದ ನಿಮ್ಮ ದೊಡ್ಡವ ಏನಂದದು ಕೇಳ್ಕೊಬರೋಗು.
ಸರಿ ಕಣ್ರಿ ಆಯಿತು, ಹೋಗ್ಬಿಟ್ಟು ಬರ್ತೀನಿ, ಮಗಿಂತವೇ ಇರಿ.
ಹ್ಞೂ ಸರಿ ಸರಿ ಆಯಿತು, ಇರ್ತೀನಿ ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.